Hi friends, welcome back Kushvi Suma vlogs. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಈ ಸೀಮಂತ ವಿಡಿಯೋ ಮಾಡ್ತಿದ್ದೀನಿ. ಸೀಮಂತ ಯಾರ್ದು ಅಂದರೆ ನಮ್ಮ ಅಕ್ಕನ ಸೊಸೆ, ಎರಡನೇ ಅಕ್ಕನ ಸೊಸೆ ಇದು. ಈಗ ಎಲ್ಲ ಕುಂಕುಮ ಇಡ್ತಿದ್ದಾಳೆ ನೋಡಿ, ಅವಳೆ ಎರಡನೇ ಅಕ್ಕನ ಮಗಳು, ತಮ್ಮನ ಹೆಂಡ್ತಿ. ಹಾಗಾಗಿ ಅವಳೇ ಫಸ್ಟು ಅಕ್ಷತೆ ಎಲ್ಲ ಹಾಕ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್ ಎಲ್ಲ. ಈಗ ಅವಳ ಮಗಳು ಬಂದು ನಾನು ಅತ್ತೆಗೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾಳೆ ನೋಡಿ. ಸೀಮಂತ ಫಂಕ್ಷನ್ ಹೇಗೆ ನಡೀತಾ ಇದೆ ಅಂತ ನೋಡಿ.
ನೋಡಿ.
ನೋಡಿ, ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಎಲ್ಲರೂ ಕುಂಕುಮ ಇಟ್ಟು ಬಳೆ ತೊಡಿಸಿ ಎಲ್ಲ ಸ್ಯಾರಿಗಳು ಎಲ್ಲ ಗಿಫ್ಟ್ ತಂದಿರೋರೆಲ್ಲ ಕೊಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಎಲ್ಲ ಜನಗಳು ಸುಮ್ಮನೆ ಕೂತಿದ್ದಾರೆ ಸ್ವಲ್ಪ ಜನ ಎಲ್ಲ.
ನೋಡಿ.
ಇಲ್ಲಿ ಎಲ್ಲ ಮುಟ್ಟಿ ಅರಿಶಿನ ಕುಂಕುಮ ಇಟ್ಟು ಬಳೆ ಹಾಕಿ ಎಲ್ಲ ಗಿಫ್ಟ್ ಎಲ್ಲ ಕೊಡ್ತಾ ಇದ್ದಾರೆ ನೋಡಿ.
ನೀವು ಒಂಚೂರು ಹಿಂದಕ್ಕೆ ಬನ್ರಿ ಒಂದ್ ಸ್ವಲ್ಪ.
ಮುಂದೆ ಈ ಕಡೆ ಹೋಗ್ರಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ನೋಡಿ, ಕೆಲವು ಫೋಟೋಗಳು ತಕ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡಿದ್ದೀನಿ ಇದಕ್ಕೆನ, ಈ ವಿಡಿಯೋಕ್ಕೆನ. ಎಲ್ಲ ಊರ ಕಡೆ ಬಂದರೆ ಎಲ್ಲರೂ ನಿಂತ್ಕೊಂಡು ಫೋಟೋ ವೀಡಿಯೋಗಳು ಮಾಡ್ಕೊಳೋದು, ಸೆಲ್ಫಿ ತೊಗೊಳೋದೆ ಖುಷಿಯಾಗುತ್ತೆ. ಎಲ್ಲರೂ ಬೇರೆ ಬೇರೆ ಕಡೆ ಇರ್ತಾರಲ್ಲ ಫ್ರೆಂಡ್ಸ್, ಒಂದು ಸರಿ ಒಂದು ಕಡೆ ಸೇರಿದಾಗ ಖುಷಿ ಆಗುತ್ತಲ್ಲ ಎಲ್ಲರೂ ಸೆಲ್ಫಿ ಅಂತೆ. ಅಕ್ಕ ತಂಗಿ ಅದಕ್ಕೆ ನಾದಿನಿದಿರು ಎಲ್ಲರೂ ಸೇರ್ಕೊಂಡು ನೋಡಿ ಎಲ್ಲ ಸೆಲ್ಫಿಗಳು ಫೋಟೋಗಳು ಎಲ್ಲ ತೊಗೊತಾ ಇದ್ದಾರೆ. ಇದು ನೋಡಿ ನಮ್ಮ ಅಕ್ಕ ತಂಗಿ ಮತ್ತು ನಮ್ಮ ಅತ್ತಿಗೆ ಇದ್ದೀವಿ. ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಏನಾರ ಫಂಕ್ಷನ್ ಅಂದರೆ ತಾನೇ ಸೇರ್ಕೊಳೋದು, ಫಂಕ್ಷನ್ ಆದಾಗ ಎಲ್ಲರೂ ಸಿಗ್ತಾರೆ. ಹಾಗಾಗಿ ಎಲ್ಲರೂ ಮಿಸ್ ಮಾಡ್ದಂಗೆ ಬರ್ತಾರೆ. ಆದರೂ ಕೆಲವು ಜನ, ತುಂಬ ಜನ ಎಲ್ಲ ಮಿಸ್ ಆಗಿದ್ದರು, ಸ್ವಲ್ಪ ಮಂದಿ ಮಾತ್ರ ಬಂದಿದ್ದರು. ಎಲ್ಲರೂ ನಮ್ಮ ಫ್ಯಾಮಿಲಿಲೆಲ್ಲ ಸೇರಿದ್ರೆ ತುಂಬ ವೈಬ್ಸ್ ಇರುತ್ತೆ, ಚೆನ್ನಾಗಿರುತ್ತೆ. ಇದು ನೋಡಿ, ಅದು ಮನೆ ಮುಂದೆ ಅವ್ರ ತೋಟ ಇದೆ.